ಸಿಲ್ವರ್ ವ್ಯಾಲಿ ಎಂಬ ಶಾಂತ, ಸುಂದರ ಪರ್ವತ ಹಳ್ಳಿಯಲ್ಲೊಂದು ನಾನ್ನೂರು ಜನ ಸ್ನೇಹಿತರ ಗುಂಪು. ಅರ್ಜುನ್, ರಿಯಾ, ಕಾರ್ತಿಕ್ ಮತ್ತು ಮೀ ಮಕ್ಕಳಿಂದಲೂ ಒಟ್ಟಾಗಿ ಬೆಳೆದವರು. ಹಳ್ಳಿಯ ಹಳೆಯ ಪುಸ್ತಕಗಳಲ್ಲಿ ಆಸಕ್ತಿಯಿದ್ದ ಅರ್ಜುನ್ ತನ್ನ ಅಜ್ಜನ ಕೊಠಡಿಯಲ್ಲಿ ಒಂದು ಹಳೆಯ ನಕ್ಷೆಯನ್ನು ಕಾಣುತ್ತಾನೆ. ಸಸ್ಪೆನ್ಸ್ ಆರಂಭ. ಆ ನಕ್ಷೆಯು ಹಳ್ಳಿಯ ಪುರಾತನ ಗುಹೆಯತ್ತ ದಾರಿ ತೋರಿಸುತ್ತಿತ್ತು. ಅದು ಒಂದು ರಹಸ್ಯ ಶಕ್ತಿಯನ್ನು ಹಚ್ಚಿಕೊಂಡಿತ್ತು ಎಂಬ ಅಪಹಾಸ್ಯದಿತ್ತು. ಅರ್ಜುನ್ ಸ್ನೇಹಿತರೊಂದಿಗೆ ಆ ನಕ್ಷೆಯ ಬಗ್ಗೆ ಚರ್ಚಿಸುತ್ತಾನೆ. ಎಲ್ಲರೂ ಸೇರಿ ಅದನ್ನು ಅನ್ವೇಷಿಸಲು ನಿರ್ಧರಿಸುತ್ತಾರೆ. ತಯಾರಿ ಶುರುಗೊಳ್ಳುತ್ತದೆ. ಆಹಾರ, ಟಾರ್ಚ್, ಕಟ್ಟಿಹಾಕಿದ ಹಗ್ಗ, ಹಳೆಯ ಪಠ್ಯಪುಸ್ತಕಗಳು. ದ್ವಂದ್ವ ಮಾತು ತಾನಾಗಿ ನಡೆಯುವಾಗ ಅರ್ಜುನ್ಗೆ ರಿಯಾ ಬಗ್ಗೆ ವಿಶೇಷ ಭಾವನೆಗಳು ಅರಳುತ್ತವೆ. ಆದರೆ ಮೀರಾಳ ಮನದಾಳದಲ್ಲಿಯೂ ಅರ್ಜುನ್ನಲ್ಲಿಯ ಆಸೆ ಇತ್ತು. ಅವರು ದಟ್ಟ ಅರಣ್ಯಕ್ಕೆ ಪ್ರವೇಶಿಸುತ್ತಾರೆ. ಪ್ರಾಣಿಗಳು, ನದಿಯ ಪ್ರವಾಹ, ಮಳೆಯೊಳಗಿನ ಬೀಳುವ ಮರ, ಆಲ್ ಚಾಲೆಂಜ್ ದಮ್. ಕಾರ್ತಿಕ್ ತನ್ನ ಹಾಸ್ಯದಿಂದ ಎಲ್ಲರ ಆತಂಕವನ್ನು ಕಡಿಮೆ ಮಾಡುತ್ತಾನೆ. ಸಾಹಸ. ಒಂದು ಬಿಕ್ಕಟ್ಟಿನ ಸಮಯದಲ್ಲಿ ಅರ್ಜುನ್ ತನ್ನ ಪ್ರಾಣದ ಹಂಗಿಗೆ ಮೀರಾವನ್ನು ರಕ್ಷಿಸುತ್ತಾನೆ. ಅವರು ಒಂದು ಬೃಹತ್ ಬಂಡೆ ಮತ್ತು ಶಿಲಾ ಬರಹ ಕಂಡುಬರುತ್ತದೆ. ಪ್ರಾಚೀನ ಲಿಪಿ ಇದೆ. ರಿಯಾ ಪಠ್ಯಭಾಗದಲ್ಲಿ ಆಸಕ್ತಿ ಹೊಂದಿದ್ದುದರಿಂದ ಆ ಲಿಪಿಯರ್ಥವನ್ನು ಗೊತ್ತಾಗಿಸುತ್ತಾಳೆ. ಟ್ವಿಸ್ಟ್. ಅವರ ಹಿಂಭಾಗದಲ್ಲಿ ಯಾರೋ ಬೇರೆ ವ್ಯಕ್ತಿಯ ನೆಜಾಡುವುದು ಉಂಟಾಗುತ್ತದೆ. ವಿಜಯ್ ಎಂಬ ಧನಿಕ ಉದ್ಯಮಿ ಅದೇ ರಹಸ್ಯ ಶೋಧಿಸುತ್ತಿದ್ದಾನೆ. ಗುಹೆಯೊಳಗೆ ಅವಿಚಾರಿತ ತಿರುವುಗಳು, ಪತನೆಯ ಪಕ್ಕದ ದಾರಿ, ಸುಳ್ಳು ದ್ವಾರಗಳ ಮೂಲಕ ಸುದೀರ್ಘ ಪ್ರಯಾಣ. ಸಸ್ಪೆನ್ಸ್. ಮೂವರು ಹಾದಿಯಲ್ಲಿ ಬೀಳುತ್ತಾರೆ. ಕಾರ್ತಿಕ್ ಮತ್ತು ಅರ್ಜುನ್ ಅವರನ್ನು ರಕ್ಷಿಸುತ್ತಾರೆ. ಅಲ್ಲಿ ಪತನಗೊಂಡ ಹಳೆಯ ಭದ್ರಗೃಹವಿದೆ. ಅದು ನಿಗೂಢ ಶಕ್ತಿಯಿಂದ ರಕ್ಷಿತವಾಗಿದೆ. ವಿಜಯ್ ಅವರು ಸೇರಿಕೊಂಡಿರುವೆ ಎಂಬ ಶಂಕೆ ಮೀರಾ ಮೇಲೆ ಬಿದ್ದಿರುತ್ತದೆ. ಸ್ನೇಹಿತರಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುತ್ತದೆ. ಅರ್ಜುನ್ ಸಂಶಯದಿಂದ ನೊಂದಿದ್ದರೂ ನಂಬಿಕೆಯಿಂದ ಮುಂದೆ ಸಾಗುತ್ತಾನೆ. ಮನಸ್ಸಿನ ಗೊಂದಲ. ರಿಯಾ ಮತ್ತು ಅರ್ಜುನ್ ನಡುವೆ ಅಲ್ಪ ಭಾವನೆಗಳ ವಿನಿಮಯ. ಆದರೆ ರಿಯಾ ಸ್ಪಷ್ಟವಾಗಿ ಏನೂ ಹೇಳದೆ ದೂರವಿರುತ್ತಾಳೆ. ಅವರು ಗುಹೆಯ ಕೊನೆಯ ಭಾಗ ತಲುಪುತ್ತಾರೆ. ಅಲ್ಲಿ ಒಂದು ವಿಶಿಷ್ಟ ಶಕ್ತಿಯ ಸಂಕೇತವಿದೆ. ಅದು ಭೂಮಿಯನ್ನು ಉತ್ತಮಗೊಳಿಸಬಲ್ಲ ಶಕ್ತಿ ಅಥವಾ ವಿನಾಶಕಾರಿ ಶಕ್ತಿಯೂ ಆಗಬಹುದು. ಹಿರಿಯರ ಪತ್ರವೊಂದು. ಅರ್ಜುನ್ ಅಜ್ಜನ ಹಳೆಯ ಪತ್ರದಲ್ಲಿ ಬರೆದ ಇಡೀ ಗುಹೆಯ ರಹಸ್ಯ ತಿಳಿದುಬರುತ್ತದೆ. ಅದು ವಿಜ್ಞಾನ ಮತ್ತು ಶಕ್ತಿಯ ಮಿಶ್ರಣ. ವಿಜಯ್ ಅವರ ಸಹಾಯಿಗಳ ದಾಳಿ ನಡೆಯುತ್ತದೆ. ಕಾರ್ತಿಕ್ ಗಾಯಪಡುವನು. ಮೀರಾ ಅವರಿಗೆ ಎದುರಾಗಿ ಹೋರಾಡುತ್ತಾಳೆ. ಅರ್ಜುನ್ ಒಂದು ಸ್ಫೋಟಕದ ಬಳಕೆಯಿಂದ ಎಲ್ಲರನ್ನೂ ರಕ್ಷಿಸುತ್ತಾನೆ. ಟ್ವಿಸ್ಟ್. ವಿಜಯ್ ಅವರು ಯಾರೋ ಚಲಿಸುತ್ತಿದ್ದ ದನಿ ಕೇಳಿಸಿಕೊಂಡು ನಿಲ್ಲುತ್ತಾರೆ. ಅದು ಅವರ ತಮ್ಮ, ಯಾರೆಂದರೆ ಕಾರ್ತಿಕ್. ಕಾರ್ತಿಕ್ ತಾವು ಶಕ್ತಿಯ ದಾರಿ ತಪ್ಪದಂತೆ ನೋಡಿಕೊಳ್ಳುತ್ತಿದ್ದೇನೆ ಎಂದು ಹೇಳುತ್ತಾನೆ.
ರಿಯಾ ತನ್ನ ಭಾವನೆಗಳನ್ನು ಅರ್ಜುನ್ಗೆ ವ್ಯಕ್ತಪಡಿಸುತ್ತಾಳೆ. ಅರ್ಜುನ್ಗೂ ಕೂಡ ಆಕೆಯ ಮೇಲಿನ ಪ್ರೀತಿಯ ಪರಿ ತಿಳಿಸುತ್ತಾನೆ. ಎಲ್ಲರೂ ಮತ್ತೆ ಒಗ್ಗಟ್ಟಾಗಿ ಸಿಲ್ವರ್ ವ್ಯಾಲಿಗೆ ಹಿಂದಿರುಗುತ್ತಾರೆ. ಪಾ ರಹಸ್ಯ ಶಕ್ತಿಯು ಜನರ ಒಳಿತಿಗಾಗಿ ಬಳಸಲ್ಪಡಬೇಕು ಎಂಬ ಸಂದೇಶ ನೀಡುತ್ತಾರೆ. ಹಳ್ಳಿಯವರು ಅವರನ್ನು ಹುಮ್ಮಸ್ಸಿನಿಂದ ಸ್ವಾಗತಿಸುತ್ತಾರೆ. ಹಳ್ಳಿಯ ಸ್ಮಾರಕದಲ್ಲಿ ನಾಲ್ವರು ಸ್ನೇಹಿತರ ಹೆಸರನ್ನು ಹಾಕಲಾಗುತ್ತದೆ. ವಿಜ್ಞಾನ, ಸ್ನೇಹ, ಪ್ರೇಮ ಮತ್ತು ಧೈರ್ಯವಿರುವ ಈ ಕಥೆಯು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗುತ್ತದೆ.